ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಜುಲೈ 9 ಮತ್ತು 10ರಂದು ಶ್ರೀ ಸಾಯಿ ಗುರು ಪೂರ್ಣಿಮೆ ಜಾತ್ರಾ ಮಹೋತ್ಸವ. ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ 12ನೇ ವರ್ಷದ ಶ್ರೀ ಸಾಯಿ ಗುರು ಪೂರ್ಣಿಮೆ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮವು ಇದೇ ಜುಲೈ 9 ಮತ್ತು 10ರಂದು ನಡೆಯಲಿದ್ದು, ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ಸಾಯಿ ಶೋಭಾಯಾತ್ರೆಗೆ ವಾಲ್ಮೀಕಿ ಹರ್ಷಾನಂದ ಮಹಾಸ್ವಾಮಿಗಳಿಂದ ಚಾಲನೆ. ಸಭಾ ಕಾರ್ಯಕ್ರಮದಲ್ಲಿ ದೊಡ್ಡೇರಿಯ ಶ್ರೀ ದತ್ತಾವಧೂತ ಆಶ್ರಮದ ಶ್ರೀ ಸತ್ ಉಪಾಸಿ ಮಹಾರಾಜ್, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಬಸವಲಿಂಗ ಮಹಾಸ್ವಾಮಿಗಳು, ಡಾಕ್ಟರ್ ವೈ ರಾಜಾರಾಮ್ ಗುರುಗಳು, ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ವಿವಿಧ ರಾಜಕೀಯ ನಾಯಕರು ಹಾಗೂ ಸ್ಥಳೀಯ ಭಜನಾ ಮಂಡಳಿಗಳ ಸಹಯೋಗದಲ್ಲಿ ವಿಶೇಷ ಭಜನಾ ಕಾರ್ಯಕ್ರಮಗಳು ಮತ್ತು ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮ ಹಾಗೂ ಭಕ್ತರಿಗೆ ನಿರಂತರ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತ ಬಂಧುಗಳು ಭಾಗವಹಿಸುವಂತೆ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿಸಿ ಸಂಜೀವ ಮೂರ್ತಿ ಅವರು ಮಹಾಯುದ್ಧ ನ್ಯೂಸ್ಗೆ ನೀಡಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಯತೀಶ್ ಎಂ, ಸಿದ್ದಾಪುರ, ಚಳ್ಳಕೆರೆ.
ಬೆಳಿಗ್ಗೆ ಒಂದು ಬಾಬಾ ಅವರ ಒಂದು ಮೆರವಣಿಗೆಯನ್ನು ಮಾಡ್ಕೊಂತ ಆ ಮೆರವಣಿಗೆಯಲ್ಲಿ ನಮ್ಮ ತಹಸೀಲ್ದಾರ್ ಮಠದ ವಾಲ್ಮೀಕಿ ಮತ್ತು ಸ್ವಾಮೀಜಿಗಳು ಉದ್ಘಾಟನೆಯನ್ನು ಮಾಡ್ತಾರೆ. ಅದಾದ ನಂತರ 12 ಗಂಟೆಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಮತ್ತು ಸಿದ್ಧಗಂಗೋಟೆ ಬಸವಲಿಂಗನಾಥ ಸ್ವಾಮೀಜಿಗಳು ಬರ್ತಾರೆ. ಆ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸದಸ್ಯರಾದ ಗೋವಿಂದ ಕಾರಜೋಳ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಜಿ ಸುಧಾಕರ್ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನಾಗೆ ಮುಂಚೆಯಿಂದನೂ ಸಹ ಭಾಳಷ್ಟು ಸಹಕಾರವನ್ನು ಕೊಟ್ಕೊಂಡು ಬಂದು ಅವರು ಶಾಸಕರಾದ ಸಂದರ್ಭದಲ್ಲಿ ನಮ್ಮ ಒಂದು ಪ್ರಾಜೆಕ್ಟು ಸಹ ಪ್ರಾರಂಭ ಆಯಿತು. ಮೂರ್ತಿಯವರು ಶಾಸಕರಾದ ಆ ಸಂದರ್ಭದಿಂದ ನಮ್ಮ ಜೊತೆಗೆ ಅವ್ರು ಕೈ ಜೋಡಿಸಿದ್ದಾರೆ. ಇವತ್ತು ಈ ಒಂದು ಸಾಯಿ ಮಂದಿರ ಇಷ್ಟು ಚೆನ್ನಾಗಿ ಬೆಳೀಲಿಕ್ಕೆ ಅವ್ರ ಸಹಕಾರ ನಮಗೆ ಭಾಳಷ್ಟು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಯಾವಾಗಲೂ ನಮ್ಗೆ ಸಹಕಾರನ ಕೊಡ್ತಾರೆ. ಸುಮಾರು ಒಂದು 5-6 ವರ್ಷದಿಂದ ಪ್ರತಿ ವರ್ಷವೂ ಅವರು ಲಾಡು ಪ್ರಸಾದವನ್ನು ಅವರೇ ವೈಯಕ್ತಿಕವಾಗಿ ಹಣವನ್ನು ನೀಡಿ ಕೊಡಿಸ್ತಾ ಇದ್ದಾರೆ. ಈ ವರ್ಷವೂ ಸಹ ಅವರೇ ಮಾಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಆಗಿರ್ತಕ್ಕಂಥ ರಸ್ತೆ ಅಭಿವೃದ್ಧಿ ಇರ್ಬೋದು, ಮತ್ತು ಅವರು ವೈಯಕ್ತಿಕವಾಗಿ ಮೇಲ್ಗಡೆ ಹಾಲ್ ಕಟ್ಟಬೇಕಾದ್ರೆ ಅವರು 10 ಲಕ್ಷ ದೇಣಿಗೆ ಇರ್ಬೋದು, ಹೀಗೆ ಅನೇಕ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ RCC ಹಾಕ್ಬೇಕಾದ್ರೆ ಅವರು ಒಂದು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ನಮ್ಮ ದೇವಸ್ಥಾನದ ಸೂಪರ್ವೈಸಿಂಗ್ ಸಮೇತ ಮಾಡಿದ್ದಾರೆ. ಅವರು ಯಾವ ಥರ RCC ಹಾಕ್ಬೇಕು, ಯಾವ ಥರ ಇದು ಮಾಡಬೇಕು, ನಮಗೆಲ್ಲ ಗೈಡ್ ಮಾಡಿದ್ದಾರೆ. ಇದರಲ್ಲಿ ಅವ್ರದ್ದು ಒಂದು ಭಾಳಷ್ಟು ಪಾಲು ಈ ಸಂದರ್ಭದಲ್ಲಿ ಇದೆ ಅಂತ ಹೇಳುತ್ತಾ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮವಾಗುತ್ತೆ. ಆ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಚಿತ್ರದುರ್ಗ ಮತ್ತು MLC ಆಗಿರ್ತಕ್ಕಂಥ ನವೀನ್ ಅವರಿಗೂ ಮತ್ತು ನಮ್ಮ ಹೊಸದಾಗಿ ನಮ್ಮ ಜಿಲ್ಲಾ BJP ಅಧ್ಯಕ್ಷರಾಗಿ ಮತ್ತು ಯುವಕರು ಮತ್ತು ಸಮಾಜ ಸೇವಕರಾದಂಥ ಕುಮಾರಸ್ವಾಮಿ ಅವರು ಈ ಒಂದು ಸಂದರ್ಭದಲ್ಲಿ ನಾವು ಆಹ್ವಾನಿಸಿದ್ದೀವಿ. ಅವರು ಸಹ ಎಲ್ಲರೂ ಬರ್ತಾರೆ. ಆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ಅವತ್ತು ನಿರಂತರವಾಗಿ ಭಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಸಾಯಂಕಾಲ ಮತ್ತೆ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮತ್ತೆ 10ನೇ ತಾರೀಕು ಬೆಳಿಗ್ಗೆ ಕಾಕಡಾರತಿ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ, ಮತ್ತು 12 ಗಂಟೆಗೆ ಮತ್ತೆ ಆರತಿ, ಮತ್ತು ಭಜನೆವರೆಗೂ ನಿರಂತರವಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಈಗಾಗಲೇ ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ನಾವೆಲ್ಲ ಇದು ಮಾಡಿದ್ದೀವಿ. ಸಾಕಷ್ಟು ಭಜನಾ ತಂಡಗಳು ನಾವು ಬರ್ತೀವಿ, ನಾವು ಭಜನೆ ಮಾಡ್ತೀವಿ ಅಂತಿದೆ. ಅವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಎಲ್ಲ ವಿಶೇಷವಾಗಿ ಈ ಸಾರಿ ಇನ್ನೂ ಹೆಚ್ಚು ಸುಮಾರು ಅವರೊಂದು 100 ಜನ ಆಗ್ತಾರೆ. ಒಂದೊಂದು ಮನೆಗೆ 4 ಜನ ಅಂದ್ರೆ ಒಂದು 100 ಜನ ಅವ್ರು ಆಗ್ತಾರೆ. ಅವರೆಲ್ಲ ಸ್ವಯಂ ಸೇವಕರಾಗಿದ್ದಾರೆ. ಅವರೆಲ್ಲರೂ ಬಂದು ಈಗ ಸಹಕಾರವನ್ನು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಸಹಕಾರ ಸಿಗುತ್ತೆ. ಭಾಳ ಚೆನ್ನಾಗಿ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಿದ್ದಾವೆ. ಬಾಬಾ ಅವರ ಕೃಪೆಯಿಂದ, ನಿಮ್ಮೆಲ್ಲರ ಸಹಕಾರದಿಂದ ಏನು 9, 10 ನಡೀತಕ್ಕಂಥ ಕಾರ್ಯಕ್ರಮ ಚೆನ್ನಾಗಿ ಆಗಲಿ, ಜನಗಳಿಗೆ ಒಳ್ಳೆಯ ಆಶೀರ್ವಾದ ಆಗಲಿ. ಈ ಭಾಗ ಇವತ್ತಿಗೂ ಸರಿಯಾದ ಒಂದು ಮಳೆ.